ಸೊ ವೀಕ್ಷಕರೇ, welcome back to another video. ಈಗ I P L ಜ್ವರ ಶುರುವಾಗಿದೆ. ನಿಜವಾಗ್ಲೂ I P L action ಏನಿತ್ತು ಅದು ಕೂಡ ಮುಗ್ದಿದೆ. ಇವಾಗ ಯಾವ ಟೀಮಲ್ಲಿ ಯಾರ್ಯಾರು ಆಡ್ತಿದ್ದಾರೆ ಅಂತ ಕನ್ಫರ್ಮ್ ಕೂಡ ಆಗಿದೆ. ಮುಂಚೆ ಆಗಿದ್ದರೆ ಆ ಟೀಮಿಗೆ ಇವ್ರು ಬರ್ತಾರೆ, ಕೆ ಎಲ್ ರಾಹುಲ್ ಆಡೋದು ಕನ್ಫರ್ಮು ಅಂತ ಕೂಡ ಎಲ್ಲರೂ ಹೇಳ್ತಾಯಿದ್ರು. ಇನ್ನು ರೋಹಿತ್ ಶರ್ಮಾ ಅವ್ರು ಕೂಡ ಆರ್ ಸಿ ಬಿಗೆ ಆಡ್ತಾರೆ ಅನ್ನೋ ಇವಾಗ ನ್ಯೂಸ್ ಎಲ್ಲೆಡೆ ಕೂಡ ಹಬ್ಬಿತ್ತು. ಬಟ್ ಈಗ ಇದಕ್ಕೆಲ್ಲ ತೆರೆ ಬಿದ್ದಿದೆ. ಈಗ ಆರ್ ಸಿ ಬಿ ತಂಡದಲ್ಲಿ ಯಾರ್ಯಾರು ಆಡ್ತಾ ಇದ್ದಾರೆ ಅಂತಂದ್ಬಿಟ್ಟು ಆಲ್ರೆಡಿ ಈಗ ಲಿಸ್ಟ್ ಕೂಡ ರೆಡಿಯಾಗಿದೆ. ಈಗ ಫ್ರಾಂಚೈಸಿಗಳು ಬಲಿಷ್ಠ ತಂಡವನ್ನೇ ಕೊಂಡ್ಕೊಂಡಿದ್ದಾರೆ ಅಂತ ಕೂಡ ಅನಿಸ್ತದೆ. ಬಟ್ ಒಬ್ಬೊಬ್ಬರಿಗೆ ಅನ್ಸೋದು ಸರಿ ಇರುತ್ತೆ, ಒಬ್ಬೊಬ್ಬರಿಗೆ ಅನ್ಸೋದು ತಪ್ಪಿರುತ್ತೆ. ಯಾಕಂದರೆ ಈ ಪ್ಲೇಯರು ಬೇಕಾಗಿರಲಿಲ್ಲ ಅಂತಂದ್ಬಿಟ್ಟು ಕೆಲವೊಬ್ರು ಹೇಳ್ತಾರೆ. ಬಟ್ ಇಂಥ ಒಳ್ಳೆ ಪ್ಲೇಯರ್ನ ಬಿಟ್ಬಿಟ್ರಲ್ಲ ಅಂತ ಕೂಡ ಕೆಲವೊಬ್ಬರು ಹೇಳ್ತಾರೆ. ಬಟ್ ಈಗ ಇಲ್ಲಿ ಮೇಯ್ನಾಗಿ ಒಂದು ಪಾಯಿಂಟ್ ಏನು ಬರುತ್ತೆ ಅಂತಂದರೆ, ಆಡೋಕ್ಕೂ ಮುಂಚೆನೇ ಯಾರನ್ನೂ ಕೂಡ ಇಲ್ಲಿ ನಾವು ಇನ್ನೂ ಮ್ಯಾಚೇ ಸ್ಟಾರ್ಟ್ ಆಗಿಲ್ಲ, ಇನ್ನೂ ಮ್ಯಾಚ್ ಸ್ಟಾರ್ಟ್ ಆಗೋಕ್ಕೂ ಮುಂಚೆ ನಾವು ಇವ್ರನ್ನ ಖರೀದಿ ಮಾಡಬಾರ್ದಿತ್ತು ಅಂತ ಅನ್ಕೋಬಾರ್ದು. ಯಾರು ಯಾವಾಗ ಒಂದು ಉತ್ತಮವಾದ ಪರ್ಫಾರ್ಮೆನ್ಸ್ ನೀಡ್ತಾರೆ ಅಂತಂದ್ಬಿಟ್ಟು ನಿಜವಾಗ್ಲೂ ಗೊತ್ತಾಗಲ್ಲ. ಸೊ ವೀಕ್ಷಕರೇ, ಈಗ ಆರ್ ಸಿ ಬಿ ತಂಡದಲ್ಲಿ ಯಾರು ಆಡ್ತಾರೆ ಅಂತ ಕನ್ಫರ್ಮೇಷನ್ ಕೂಡ ಆಗಿದೆ. ಮೆಗಾ ಆಕ್ಷನ್ ಕೂಡ ಇವಾಗ ಕ್ಲಿಯರ್ ಆಗಿದೆ. ಈಗ ಆರ್ ಸಿ ಬಿ ತಂಡದಲ್ಲಿ ಯಾರ್ಯಾರು ಆಡ್ತಾರೆ ಅಂತ ನೋಡ್ತಾ ಹೋಗೋಣ. ಕಳೆದ ಬಾರಿ ಕೋಲ್ಕತ್ತಾ ನೈಟ್ ರೈಡರ್ಸ್ ತಂಡದ ಪರ ಆಟ ಆಡಿದ್ದ ಇವಾಗ ಫಿಲ್ ಸಾಲ್ಟ್ ಅವರು ಈಗ ಆರ್ ಸಿ ಬಿ ತಂಡವನ್ನು ಸೇರ್ಕೊಂಡಿದ್ದಾರೆ. ಇವರು ಬ್ಯಾಟಿಂಗ್ ಜೊತೆಗೆ ವಿಕೆಟ್ ಕೀಪಿಂಗ್ ಕೂಡ ಮಾಡ್ತಾರೆ. ಇನ್ನು ಆರ್ ಸಿ ಬಿ ಸ್ವಲ್ಪ ಬಲಿಷ್ಠವಾಗಿ ಕಾಣಿಸ್ಕೊಳ್ಳೋದ್ರಲ್ಲಿ ಎರಡು ಮಾತಿಲ್ಲ ಅಂತಲೇ ಹೇಳ್ಬೋದು. ಎಂದಿನಂತೆ ವಿರಾಟ್ ಕೊಹ್ಲಿ ಈ ಬಾರಿಯೂ ಕೂಡ ಆರಂಭಿಕರಾಗಿ ಕಣಕ್ಕಿಳಿಯೋದು ಕನ್ಫರ್ಮು. ಕಳೆದ ಕೆಲವು ಆವೃತ್ತಿಗಳಿಂದ ಆರಂಭಿಕರಾಗಿ ಯಶಸ್ವಿ ಕೂಡ ಆಗಿದ್ದಾರೆ. ಮತ್ತು ಈ ಬಾರಿ ನಾಯಕನ ಜವಾಬ್ದಾರಿಯನ್ನು ಇಲ್ಲಿ ವಿರಾಟ್ ಕೊಹ್ಲಿ ತಗೊಳ್ಳೋದು ಸ್ವಲ್ಪ ಕನ್ಫರ್ಮ್ ಅಂತಲೇ ಹೇಳ್ಬೋದು. ಲಾಸ್ಟ್ ಸೀಸನ್ ಎಲ್ಲರೂ ಕೂಡ ನೋಡಿದ್ದೀರಾ, ರಜತ್ ಪಾಟಿದಾರು ಬ್ಯಾಕ್ ಟು ಬ್ಯಾಕ್ ಫಿಫ್ಟಿ ಕೂಡ ಹೊಡೆದ್ರು. ಅಂದರೆ ಕಂಟಿನ್ಯೂಟಿ ಮ್ಯಾಚಲ್ಲಿ ಫಿಫ್ಟಿ ಹೊಡ್ಕೊಂಬಂದರು. ಇನ್ನು ಅವರು ಮೂರನೇ ಕ್ರಮಾಂಕದಲ್ಲಿ ಕೂಡ ಆಡಿದರು. ಇನ್ನು ಈ ಬಾರಿ ಕೂಡ ಅವರು ಮೂರನೇ ಕ್ರಮಾಂಕದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಬ್ಯಾಟಿಂಗ್ ಮಾಡ್ಬೋದು. ಇನ್ನು ಲಾಸ್ಟ್ ಸೀಸನಲ್ಲಿ ಕಿಂಗ್ಸ್ ಇಲೆವೆನ್ ಪಂಜಾಬ್ ಪರ ಇಲ್ಲಿ ಇಂಗ್ಲೆಂಡ್ನ ಸ್ಟಾರ್ ಆಟಗಾರ ಲಿಯಾನ್ ಲಿವಿಂಗ್ಸ್ಟೋನ್ ಅವರು ಆಡಿದರು. ಇನ್ನು ಈ ಬಾರಿ ಆರ್ ಸಿ ಬಿ ತಂಡ ಸೇರ್ಕೊಂಡಿದ್ದಾರೆ. ಇನ್ನು ಇವರು ಮಧ್ಯಮ ಕ್ರಮಾಂಕದಲ್ಲಿ ಆಟ ಆಡಿ ಇವರು ಬೌಲಿಂಗಲ್ಲೂ ಕೂಡ ಚೆನ್ನಾಗಿ ವಿಕೆಟ್ ತೆಗಿತಾರೆ. ಇನ್ನು ಬ್ಯಾಟಿಂಗಲ್ಲಂತೂ ಅದ್ಭುತವಾಗಿ ಆಡ್ತಾರೆ ಅಂತ ಗೊತ್ತಿರೋ ವಿಚಾರ. ಬಟ್ ಇವರು ನಾಲ್ಕನೇ ಕ್ರಮಾಂಕದಲ್ಲಿ ಬ್ಯಾಟಿಂಗ್ ಮಾಡೋದು ಈಗ ಫಿಕ್ಸ್ ಅಂತಾನೆ ಹೇಳ್ಬೋದು. ಇನ್ನು ಜಿತೇಶ್ ಶರ್ಮಾ ಅವರು ಜಿತೇಶ್ ಶರ್ಮಾ ಅವರು ಐದನೇ ಕ್ರಮಾಂಕದಲ್ಲಿ ಬ್ಯಾಟಿಂಗ್ ಮಾಡ್ತಾರೆ. ಇವರು ಅದ್ಭುತವಾಗಿ ಕೂಡ ಬ್ಯಾಟಿಂಗ್ ಮಾಡಿದ್ದಾರೆ ಆಲ್ರೆಡಿ. ಇನ್ನು ವಿಕೆಟ್ ಕೀಪಿಂಗ್ ಕೂಡ ಇವರು ಮಾಡ್ತಾರೆ. ಇನ್ನು ಆಸ್ಟ್ರೇಲಿಯಾದ ಸ್ಫೋಟಕ ಬ್ಯಾಟ್ಸ್ಮನ್ ಟಿಮ್ ಡೇವಿಡ್ ಮತ್ತೆ ಆರ್ ಸಿ ಬಿ ತಂಡ ಸೇರ್ಕೊಂಡಿದ್ದಾರೆ. ಎಂದಿನಂತೆ ಅವರು ಗೇಮ್ ಚೇಂಜರ್ ಫಿನಿಷರ್ ಪಾತ್ರದಲ್ಲಿ ಕಾಣಿಸ್ಕೊಳ್ಳೋದು ಕನ್ಫರ್ಮು. ಇನ್ನು ಇವರು ಆರನೇ ಕ್ರಮಾಂಕದಲ್ಲಿ ಕನ್ಫರ್ಮ್ ಆಗಿ ಬ್ಯಾಟಿಂಗ್ ಮಾಡೋಕ್ಕೆ ಬರ್ತಾರೆ. ಇನ್ನು ಲಾಸ್ಟ್ ಸೀಸನಲ್ಲಿ ಲಕ್ನೋ ಸೂಪರ್ ಜೈಂಟ್ಸ್ ಪರ ಆಡಿದ್ದ ಆಲ್ರೌಂಡರ್ ಕೃಣಾಲ್ ಪಾಂಡೆ ಇನ್ನು ಇದೇ first time R C B ತಂಡದಲ್ಲಿ ಈಗ ಆಡ್ತಿದ್ದಾರೆ. ಇವರು ಏಳನೇ ಕ್ರಮಾಂಕದಲ್ಲಿ ಬ್ಯಾಟಿಂಗ್ ಕೂಡ ಮಾಡ್ತಾರೆ. ಬೌಲಿಂಗ್ ಅಂತೂ ಅದ್ಭುತವಾಗಿ ಮಾಡ್ತಾರೆ. ಇವರು ಬಂದಿರೋದ್ರಿಂದ ತುಂಬ ಖುಷಿ ಅಂತಲೇ ಹೇಳ್ಬೋದು. ಯಾಕಂದರೆ ಆಲ್ರೌಂಡರ್ ಆಗಿರೋ ಕಾರಣ ಬ್ಯಾಟಿಂಗು ಮತ್ತು ಬೌಲಿಂಗಲ್ಲಿ ಆರ್ ಸಿ ಬಿ ತಂಡ ಇನ್ನೂ ಹೆಚ್ಚಾಗಿ ಸ್ವಲ್ಪ ಬಲಿಷ್ಠವಾಗಿ ಕಾಣಿಸುತ್ತೆ ಅಂತ ಹೇಳ್ಬೋದು. ಇನ್ನು ಹದಿನಾಲ್ಕು ವರ್ಷಗಳ ಆದಮೇಲೆ ಮತ್ತೆ ಆರ್ ಸಿ ಬಿ ತಂಡನ ಇಲ್ಲಿ ಭುವನೇಶ್ವರ್ ಕುಮಾರ್ ಅವರು ಸೇರ್ಕೊಂಡಿದ್ದಾರೆ. ಇವರು ಎಂಟನೇ ಕ್ರಮಾಂಕದಲ್ಲಿ ಬ್ಯಾಟಿಂಗ್ ಕೂಡ ಮಾಡ್ತಾರೆ, ಬೌಲಿಂಗ್ ಅಂತೂ ತುಂಬ ಎಕ್ಸಲೆಂಟಾಗಿ ಮಾಡ್ತಾರೆ.
ಇನ್ನು ಬೌಲಿಂಗ್ ವಿಭಾಗದಲ್ಲಿ ಸಖತ್ತಾಗಿ ಆರ್ ಸಿ ಬಿ ತಂಡ ಈ ಸತಿ ಕಾಣಿಸುತ್ತೆ ಅಂತಲೇ ಹೇಳ್ಬೋದು. ಇನ್ನು ಆಸ್ಟ್ರೇಲಿಯಾದ ವೇಗದ ಬೌಲರ್ ಜೋಶ್ ಹೇಜಲ್ವುಡ್ ತಂಡದ ಪ್ರಮುಖ ಬೌಲರ್ ಕೂಡ ಆಗಿದ್ದಾರೆ. ಇವರು ಪ್ಲೇಯಿಂಗ್ ಲೆವೆನಲ್ಲಿ ಕಾಣಿಸ್ಕೊಳ್ಳೋದು ಹಂಡ್ರೆಡ್ ಪರ್ಸೆಂಟ್ ಕನ್ಫರ್ಮ್ ಅಂತಲೇ ಹೇಳ್ಬೋದು. ಇವರು ಒಂಬತ್ತನೇ ಕ್ರಮಾಂಕದಲ್ಲಿ ಬ್ಯಾಟಿಂಗ್ಗೆ ಇಳಿಬೋದು. ಇನ್ನು ಯಶ್ ದಯಾಳ್ ಅವರು, ಈ ಮೊದಲೇ ಆರ್ ಸಿ ಬಿ ತಂಡದಲ್ಲಿ ಆಡಿರೋ ಯಶ್ ದಯಾಳ್ ಅವರು ಕನ್ಫರ್ಮ್ ಆಗಿ ಪ್ಲೇಯಿಂಗ್ ಲೆವೆನಲ್ಲಿ ಆಡೋದಂತೂ ಕನ್ಫರ್ಮ್. ಇವರು ಹತ್ತನೇ ಕ್ರಮಾಂಕದಲ್ಲಿ ಬ್ಯಾಟ್ ಬೀಸಕ್ಕೆ ಬರ್ಬೋದು. ಇನ್ನು ಹನ್ನೊಂದನೇ ಆಟಗಾರನಾಗಿ ಸುಯೇಶ್ ಶರ್ಮಾ ಕಾಣಿಸಿಕೊಳ್ಳುವ ಸಾಧ್ಯತೆ ಕೂಡ ಇದೆ. ಯಾಕಂದ್ರೆ ಕಳೆದ ಬಾರಿ ಕೋಲ್ಕತ್ತಾ ನೈಟ್ ರೈಡರ್ಸ್ ತಂಡದ ಪರ ಆಡಿದ್ದ ಸುಯೇಶ್ ತಮ್ಮ ಗೂಗ್ಲಿ ಸ್ಪಿನ್ನಲ್ಲಿ ಇಲ್ಲಿ ಫೇಮಸ್ ಆಗಿದ್ರು. ಈಗ ಆರ್ ಸಿ ಬಿ ತಂಡದಲ್ಲಿ ಪ್ಲೇಯಿಂಗ್ ಲೆವೆನಲ್ಲಿ ಹಂಡ್ರೆಡ್ ಪರ್ಸೆಂಟ್ ಆಡ್ಬೋದು ಅಂತಲೇ ಹೇಳ್ಬೋದು. ಸೊ ವೀಕ್ಷಕರೇ, ನಿಮ್ಮ ಅನಿಸಿಕೆಯ ಪ್ರಕಾರ ಆಲ್ರೆಡಿ ಆರ್ ಸಿ ಬಿ ಇಷ್ಟು ಜನನ ಈಗ ಆಯ್ಕೆ ಮಾಡ್ಕೊಂಡಿದ್ದಾರೆ, ಅಂದರೆ ದುಡ್ಡು ಕೊಟ್ಟು ಕೊಂಡ್ಕೊಂಡಿದ್ದಾರೆ. ಇದರಲ್ಲಿ ನಿಮಗೆ ಇಷ್ಟವಾದ ಪ್ಲೇಯರ್ ಯಾರು ಮತ್ತು ಈ ಪ್ಲೇಯರ್ ಬೇಕಾಗಿರಲಿಲ್ಲ, ಇವ್ರ ಬದಲು ಬೇರೆಯವ್ರನ್ನ ಕೊಂಡ್ಕೊಳ್ಬೋದಿತ್ತು ಅಂತ ನಿಮಗೆ ಯಾವ ಪ್ಲೇಯರ್ ಅನಿಸುತ್ತೆ? ಅದ್ರ ಬಗ್ಗೆ ತಪ್ಪದೆ ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.